ಆ, ಹೇಳ್ರಿ.
ಏನಮ್ಮ, ಏನ್ ಮಾಡ್ತಾ ಇದೀಯಾ?
ಈಗ್ಲೇ ಊಟ ಮಾಡ್ತಾ ಇದ್ದೀನಿ.
ಸರಿ ಅಮ್ಮ, ಇವಾಗಲೇ ತಿಂತಾ ಇದೀಯಾ? ಆಮೇಲೆ ನಿನ್ಗೆ ಹುಡುಗನ್ ಹುಡುಕ್ತಾ ಇದ್ದಾರಲ್ಲ, ಬ್ರೋಕರ್ ಇವತ್ತು ತಾನೇ ಕಾಲ್ ಮಾಡಿದ್ರು.
ಹ್ಮ್. ಹ್ಮ್ ಹ್ಮ್.
ಯಾವುದೋ ಒಂದು ಒಳ್ಳೆ ವರ ಬಂದಿದೆಯಂತೆ. ನಾನು ವಿಚಾರಿಸ್ ನೋಡ್ದೆ, ಒಳ್ಳೆ ಹುಡುಗನಮ್ಮ. ನಿನ್ ಫೋಟೋನು ಕಳ್ಸಿದೀನಿ, ಅವ್ನ್ಗೆ ತುಂಬಾ ಇಷ್ಟ ಆಗಿರೋ ಥರ ಇದೆ. ಇವಾಗ ತಾನೇ ಫೋನ್ ಮಾಡಿದ್ರು, ಯಾವುದೋ ಒಂದು ಕೆಲಸದ ವಿಚಾರವಾಗಿ ನಮ್ಮೂರಿಗೆ ಬಂದಿದ್ದಾರಂತೆ. ನಮ್ಮನ್ನ ನೋಡೋದಕ್ಕೆ ಮನೆ ಅಡ್ರೆಸ್ ಏನಂತ ಕೇಳಿದ್ರು. ನಾನು ನಮ್ಮ ಮನೆ ಲೊಕೇಶನ್ ಕಳ್ಸಿದ್ದೀನಿ. ಅವ್ರು ಬಂದ್ರಂದ್ರೆ ನೀವು ಕಾಫಿನೋ ಟೀನೋ ಕೊಟ್ಬಿಟ್ಟು ಮಾತಾಡ್ತೀರಮ್ಮ. ನಾನು ಬ್ಯಾಂಕ್ ಕೆಲಸ ಮುಗಿಸ್ಬಿಟ್ಟು ಒಂದು ಹಾಫ್ ಅನ್ ಅವರಲ್ಲಿ ಬಂದ್ಬಿಡ್ತೀನಿ, ಸರಿನಾ?
ಆ, ಸರಿನಪ್ಪ. ಹ್ಮ್. ಅವರು ಹೇಗಿದಾರಂತಾನೇ ಗೊತ್ತಿಲ್ವಲ್ಲ, ಅವ್ರತ್ರ ಹೆಂಗ್ ಮಾತಾಡೋದು? ಅಯ್ಯಯ್ಯೋ, ತುಂಬಾನೇ ಹೆದರಿಕೆ ಆಗ್ತಿದ್ಯಲ್ಲಪ್ಪ. ಈಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಅವರೇ ಇರ್ಬೇಕು ಅನ್ಸತ್ತೆ.
<laughs> ಹಾಯ್.
ಹಾಯ್, ಒಳಗ್ ಬನ್ನಿ.
ನನ್ನ ಒಳಗ್ ಕರಿತಾ ಇದ್ದೀರಾ?
<laughs> ನಿಮ್ಮನ್ನಾನೇ, ಒಳಗ್ ಬನ್ನಿ. ಕೂತ್ಕೊಳ್ಳಿ. ಟೀ ಕಾಫಿ ಏನಾದ್ರೂ ತರ್ಲಾ?
ಆ? ಇಲ್ಲ, ಪರವಾಗಿಲ್ಲ, ಅದೆಲ್ಲ ಏನು ಬೇಡ.
ಪರ್ವಾಗಿಲ್ಲ ರೀ, ಮಾಡೆತ್ಕೊ ಬರ್ತೀನಿ.
ಅಯ್ಯೋ ಬೇಡ ಇವ್ರೆ.
ಆ, ಹ್ಮ್. ಹ್ಮ್. ಅಪ್ಪ ಮನೆಗ್ ಬರೋಕ್ಕೆ ಸ್ವಲ್ಪ ಹೊತ್ತಾಗತ್ತೆ ಅಂತ ಹೇಳಿದಾರೆ. ನಾವು ಬೇಕಾದ್ರೆ ಒಳಗೋಗ್ ಮಾತಾಡೋಣ.
ಆ, ಅ, ಬ, ಅ,
ಏನು ಪರವಾಗಿಲ್ಲ, ಬನ್ನಿ.
ಹಾ ಸರಿ ಇವ್ರೆ.
<laughs> ಒಳಗ್ ಬನ್ನಿ, ಕೂತ್ಕೊಳ್ಳಿ.
ಹ್ಮ್.
ಹ್ಮ್. ಆ.
ಹ್ಮ್. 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 ಆ, ಹೇಳಪ್ಪ.
ಏನಮ್ಮ, ಆ ವರ ಇದ್ದಾನಲ್ಲ, ಇವತ್ ಬರೋದಿಲ್ಲಂತೆ.
ಹ್ಮ್.
ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಅವ್ರ ಊರಿಗೆ ತಿರ್ಗಾ ಹೋಗ್ಬಿಟ್ರು.
ಹ್ಮ್.
ಸರಿ ಪರವಾಗಿಲ್ಲ, ಇನ್ನೊಂದ್ಸರಿ ಬರ್ತಾರಂತೆ. ನೀನ್ ಬಾಗ್ಲಾಕೊಂಡು ಭದ್ರವಾಗಿರಮ್ಮ, ಸರಿನಾ?
ಆ, ಹಾಗಂದ್ರೆ ಇವನ್ ಯಾರು? ನನ್ನ ನೋಡಕ್ ಬಂದ್ ವರ ಇವನಲ್ವಾ? ಅಯ್ಯಯ್ಯೋ, ಹೆಂಗಾಗೋಯ್ತೆ? ಹೇಗ್ ಮಲ್ಕೊಂಡಿದ್ದಾನ್ ನೋಡು. ಲೋ, ಎದ್ದೋಳ ಮೇಲೆ.
ಹ, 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 ಹ.
ಯಾರೋ ನೀನು?
ನಾನು ಅದು
ಹೇಳೋ, ಯಾರೋ ನೀನು?
ನನ್ ಮುಂದು ಅದು ಏನು ಹೇಳೋದು?
ಹೇಳು, ಯಾರೋ ನೀನು?
ಅದು ಅದು
ಅಯ್ಯೋ ದೇವ್ರೇ, ಹೇಳು.
ಅದು ಬಂದು ಅಡ್ರೆಸ್ ಕೇಳೋಣ ಅಂತ ಇಲ್ಲಿ ಬಂದೆ ಇವ್ರೆ.
ಏನು ಅಡ್ರೆಸ್ ಕೇಳಕ್ಕಂತ ಬಂದ?
ಹ್ಮ್.
ಏನೋ ಹೇಳ್ತಾ ಇದ್ಯಾ?
ನಿಜನೇ ಇವ್ರೆ, ಅಡ್ರೆಸ್ ಕೇಳೋಣ ಅಂತಾನೆ ಇಲ್ಲಿ ಬಂದೆ.
ಅಯ್ಯೋ,
ನಾನು ಅಡ್ರೆಸ್ ಕೇಳೋದಕ್ಕೂ ಮುಂಚೆ ನೀವೇನೆ ಒಳಗಡೆ ಕರೆದು ಕೂರಿಸಿ ಕೂಲ್ ಡ್ರಿಂಕ್ಸ್ ಎಲ್ಲ ಕೊಟ್ಟು ಬೆಡ್ರೂಮಿಗೆ ಕರೆದು <laughs> ಏಯ್ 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 ಅಯ್ಯೋ ಅಯ್ಯೋ.
ನಿನ್ನ ಸಾಯಿಸ್ಬಿಡ್ತೀನೋ ನಾನು. ಅಯ್ಯೋ, ಎಲ್ಲ ನನ್ನ ತಲೆ ಬರಹ.